ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು ಕ್ಷೇತ್ರವನ್ನು ಸರ್ವತೋಮುಖ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯುವ ನಾಯಕರಾದ ವಿಶ್ವನಾಥ್ ರವರ ಮಾರ್ಗದರ್ಶನದಲ್ಲಿ ಮುನ್ನಡೆಯುತ್ತಿರುವ ನಾಯಕರಾದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ವ್ಯವಸಾಯ ಸೇವಾ ಸಹಕಾರ ಸಂಘದ ನಿರ್ದೇಶಕರಾದ ಮಂಜುನಾಥ್ ರವರು ತಮ್ಮ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿಕೊಂಡರು ಮಂಜುನಾಥ್ ರವರ ಹುಟ್ಟುಹಬ್ಬಕ್ಕೆ ಬಂದಂತಹ ಕಾರ್ಯಕರ್ತರು ಹಿತೈಷಿಗಳು ಸ್ನೇಹಿತರು ದೇವರು ಇವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದರು
ಶುಭಾಶಯಗಳು ಏನಿವತ್ತಿನ ದಿನ ನಿಮ್ಮ ಸ್ನೇಹಿತರುಗಳಿಗೆ ಹಿತೈಷಿಗಳಿಗೆ ಹಾಗೂ ಈ ಭಾಗದ ಶಾಸಕರು ಶುಭ ಹಾರೈಸ್ತಾರೆ ತಮಗೆ ಅವರಿಗೆಲ್ಲ ಏನು ಹೇಳಕ್ ಬಯಸ್ತೀರಾ ಸರ್
ಧನ್ಯವಾದಗಳು ಮೊದಲನೇದಾಗಿ ಆ, ಬೆ- ಬೆಳಗ್ಗೆನೇ ಬಂದು ನನ್ನನ್ನು ಆಶೀರ್ವಾದ ಮಾಡಿದಂಥ ನಮ್ಮ ಶಾಸಕರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ಕ್ಷೇತ್ರದ ಎಲ್ಲ ಹಿರಿಯ ನಾಯಕರು ಜಯಣ್ಣವರು ಆದಿಯಾಗಿ ಮುಖ್ಯವಾಗಿ ಜಯಣ್ಣವರು ನನ್ನ ಏಳಿಗೆಗೆ ಆ, ಏಳಿಗೆಯನ್ನು ಬಯಸೋದ್ರಲ್ಲಿ ಮೊದಲಿಗರವರು ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಬೆಳಗ್ಗೆಯಿಂದ ಎಲ್ಲರೂ ಕೂಡ ನಮ್ಮ ಯುವ ನಾಯಕರಾದ ಅಲೋಕ್ ವಿಶ್ವನಾಥ್ ಅವರು ಕೂಡ ಬಂದು ಮ್, ಶುಭ ಹಾರೈಸಿದ್ರು ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಹಿರಿಯ ಮುಖಂಡರು ಎಲ್ಲರೂ ಕೂಡ ಬಂದು ನನ್ನಂಥ ಒಬ್ಬ ಕಿರಿಯ ಸಾಮಾನ್ಯ ಕಾರ್ಯಕರ್ತನಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ ಅವರಿಗೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಇವತ್ತು ಮುಖ್ಯವಾಗಿ ಮ್, ಕಾರ್ಗಿಲ್ ವಿಜಯೋತ್ಸವ ಇವತ್ತು ಆ, ನಾನು ಕಾರ್ಗಿಲ್ ವಿಜ ಸೈನಿಕರಿಗೂ ಕೂಡ ಅವ್ರಿಗೂ ಕೂಡ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ ಆ, ಸೈನಿಕರಿಗೆ ಮತ್ತಷ್ಟು ದೇವರು ಶಕ್ತಿಯನ್ನು ಕೊಟ್ಟು ನಮ್ಮ ದೇಶವನ್ನು ಕಾಪಾಡುವಂಥ ಶಕ್ತಿ ಸೈನಿಕರಿಗೆ ಕೊಡಲಿ ನಮ್ಮ ಶಾಸಕರು ಕೂಡ ಎರಡು ದಿವಸದ ಹಿಂದೆ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡ್ರು ಆ, ಅವ್ರಿಗೂ ಕೂಡ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ದೇವರು ಅವರಿಗೆ ಮತ್ತಷ್ಟು ಆಯುಷು ಐರು ಆರೋಗ್ಯ ಎಲ್ಲವನ್ನು ಕೊಟ್ಟು ನಮ್ಮಂಥ ಲಕ್ಷಾಂತರ ಕಾರ್ಯಕರ್ತರಂತ ಅನ್ನ ಬೆಳೆಸುವಂಥ ಶಕ್ತಿ ಆ, ಶಾಸಕರಿಗೆ ಕೊಡಲಿ ಅವರು ಮುಂದೆ ನಮ್ಮ ರಾಜ್ಯದ ಹಿರಿಯ ಸಚಿವರಾಗಿ ಉನ್ನತ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸುವಂಥ ಶಕ್ತಿ ಭಗವಂತ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊತಾ ಇದ್ದೀನಿ
ನಿಮ್ಮ ಜೊತೆ ಒಂದು ಸಹಕಾರವಾಗಿ ಇರ್ತಾರೆ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್
ಮೇಡಮ್ ಇಲ್ಲಿ ಶಾಸಕರು ಕಿರಿಯರಿಗೆ ಮಾರ್ಗದರ್ಶಕರಾಗಿ ಹಿರಿಯರಿಗೆ ಮಗುವಾಗಿ ಸ್ನೇಹಿತರಿಗೆ ಸ್ನೇಹಿತನಾಗಿ ಎಲ್ಲರೊಟ್ಟಿಗೆ ವ- ಕೂಡಿ ಬಾಳುವಂಥ ವ್ಯಕ್ತಿತ್ವ ನಮ್ಮ ಶಾಸಕರದು ಅವರು ಯಾರನ್ನೂ ಭೇದ ಭಾವ ಮಾಡುವಂಥ ವ್ಯಕ್ತಿತ್ವ ಅಲ್ಲ ಅವರೆಲ್ಲರ ಜೊತೆ ಕೂಡ ಸ್ನೇಹದಿಂದ ಇರ್ತಾರೆ ಸಲುಗೆಯಿಂದ ಇರ್ತಾರೆ ಎಲ್ಲರೂ ಕೂಡ ಆ, ಸ್ನೇಹಿತರಂತೆ ಅಣ್ಣ ತಮ್ಮಂದಿರಂತೆ ನೋಡುವಂಥ ವ್ಯಕ್ತಿ ಅವರು ನಿಜಕ್ಕೂ ಕೂಡ ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿರೋದು ನಮ್ಮೆಲ್ಲರಿಗೂ ಸೌಭಾಗ್ಯ ಅಂಥ ನಾಯಕ ಆ, ಇನ್ನೂ ನೂರು ವರ್ಷ ಅವರಿಗೆ ಆಯುಷ್ ದೇವರು ಕೊಟ್ಟು ಆ, ನಮ್ಮೆಲ್ಲರನ್ನೂ ಕಾಪಾಡುವಂಥ ಶಕ್ತಿ the- the- Vishwanath ಅವ್ರಿಗೆ ದೇವರು ಕರುಣಿಸ್ಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ ಮೇಡಮ್, ಕೇಂದ್ರದಲ್ಲಿ ಉನ್ನತವಾದ ಮತ್ತು ಒಳ್ಳೆಯ ಬಜೆಟನ್ನು ಕಳೆದ ಹನ್ನೊಂದು ವರ್ಷದಿಂದ ಮಂಡಿಸ್ತಾನೆ ಬಂದಿದ್ದಾರೆ.
ಕೇಂದ್ರ ಬಜೆಟ್ ಬಗ್ಗೆ ಏನು?
ಈ ಕಾಂಗ್ರೆಸ್ನವರು ಆದಿ ಬೀದಿಲಿ ಅದು ಅವ ಅವರ ಧರ್ಮ, ಅದು ವಿರೋಧ ಪಕ್ಷದವರು ಅವರು ದ ವಿರೋಧ ಮಾಡೇ ಮಾಡ್ತಾರೆ.
ವಿರೋಧ ಪಕ್ಷದವರು ಆಂಧ್ರಕ್ಕೂ ಮತ್ತು ಬಿಹಾರಕ್ಕೂ ಸೀಮಿತ ಆಯ್ತು. ಟೀಕೆ ಟಿಪ್ಪಣಿ ಸರ್ವಸಾಮಾನ್ಯ ಅದು.
ಆದರೆ ನಮ್ಮ ಕೇಂದ್ರದಲ್ಲಿ ನಾವು ಸ್ವಾತಂತ್ರ್ಯ ಬಂದಾಗಿನಿಂದ ಕೂಡ ಯಾವತ್ತೂ ಈ ಹನ್ನೊಂದು ವರ್ಷದಿಂದ ಬ ಆಗಿರೋಂಥ ಬಜೆಟನ್ನು ನಾವು ಯಾವತ್ತೂ ನಿರೀಕ್ಷೆ ಮಾಡಿರಲಿಲ್ಲ, ಆ ರೀತಿ ಬಜೆಟನ್ನು ಮಂಡಿಸಿರಲಿಲ್ಲ. ಇವತ್ತು ವಿಶ್ವದಲ್ಲೇ ಮೋದಿಯವರ ನಾಯಕತ್ವದಲ್ಲಿ ಭಾರತ ಮೊದಲನೇ ಸ್ಥಾನದಲ್ಲಿದೆ, ವಿಶ್ವಗುರು ಆಗಿದೆ ಅಂತ ಬಜೆಟನ್ನು ಕೊಟ್ಟಂಥ ಮೋದಿಯವರಿಗೂ ಅವರ ತಂಡಕ್ಕೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಸರ್, ಮುಂಬರುವ ಜಿಲ್ಲಾ
ಮೇಡಮ್, ಶಾಸಕರು ಏನು ತೀರ್ಮಾನ ತಗೊಂತಾರೆ ಅದಕ್ಕೆಲ್ರಿಗೂ ನಾವು ಬದ್ಧವಾಗಿರ್ತೀವಿ. ನೋಡೋಣ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ ಅಂತ. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರಿಗೆ ಚುನಾವಣೆ ನಡೆಸೋಂಥ ಆಸಕ್ತಿ ಇಲ್ಲ. ಅವ್ರಿಗೇನು ಅಂದರೆ ರಾಜ್ಯವನ್ನು ಲೂಟಿ ಮಾಡಬೇಕು, ಎಲ್ಲ ಪದವಿಗಳನ್ನು ಅವರೇ ಅನುಭವಿಸ್ಬೇಕು ಅನ್ನೋಂಥ ಹುಮ್ಮಸ್ಸಿನಲ್ಲಿದ್ದಾರೆ. ನೋಡೋಣ ಏನು ಮಾಡ್ತಾರೆ ಅಂತ. ಚುನಾವಣೆ ಬಂದರೆ ನಮ್ಮ ನಾಯಕರುಗಳು ಏನು ತೀರ್ಮಾನ ತಗೊಂತಾರೆ ಅದ್ರ ಅದ್ರ ಪ್ರಕಾರವಾಗಿ ನಾವೆಲ್ಲರೂ ಹೋರಾಟ ಮಾಡಿ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಳ್ತೀವಿ.
ರೈತರ ಸೇವಾ ಸಹಕಾರ ಬ್ಯಾಂಕ್ ಸಿಂಗನಾಯಕನಹಳ್ಳಿಯ ನಿರ್ದೇಶಕರು, ರಾಜಾನಕುಂಟೆ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ಬಿ ಜೆ ಪಿಯ ಯಲಹಂಕ ಗ್ರಾಮಾಂತರ ಮಂಡಲದ ಉಪಾಧ್ಯಕ್ಷರು, ಸ್ನೇಹಿತರು, ಯುವ ನಾಯಕರು, ಜನಾನುರಾಗಿಗಳು ಆದಂಥ ಶ್ರೀ ಎಂ ಮಂಜುನಾಥ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಅವರು ಜನಸೇವೆಯಲ್ಲಿ ತುಂಬ ತೊಡಸ್ಕೊಂಡಿದ್ದಾರೆ. ದೇವರು ಭಗವಂತ ಧರ್ಮಸ್ಥಳದ ಮಂಜುನಾಥ ಈ ಮಂಜುನಾಥನಿಗೆ ಒಳ್ಳೇದು ಮಾಡಲಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಒಳ್ಳೆಯದಾಗಲಿ.
ಸ್ಥಾನ ಸಿಗಬೇಕು.
ರಾಜಕೀಯದಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಮೊನ್ನೆ ಎಮ್ ಎಲ್ ಎ ವಿಶ್ವನಾಥ್ ಅವ್ರ ಬರ್ತಡೇಗೂ ತುಂಬ ಸಕ್ರಿಯವಾಗಿ ಓಡಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವ್ರು ಮುಂದೆ ರಾಜಕೀಯದಲ್ಲಿ ಇನ್ನೂ ಚೆನ್ನಾಗಿ ಬೆಳೀಬೇಕು. ಜಿಲ್ಲಾ ಪಂಚಾಯತಿನೋ ಅಥವಾ ಕಾರ್ಪೊರೇಷನ್ ಬಂದರೆ ಕಾರ್ಪೊರೇಟ್ರೋ ಯಾವುದಾದ್ರೂ ಒಂದು ಹುದ್ದೆನ ಅವ್ರಿಗೆ ಭಗವಂತ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊತೀನಿ. ಅವ್ರ ಕುಟುಂಬದ ಎಲ್ಲ ಸದಸ್ಯರಿಗೆ ಒಳ್ಳೆಯದಾಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ.